Hi friends, welcome to Unboxing Kannada. ನಾನು ಡೆಲ್ಲಿಗೆ ಬಂದು ಇವತ್ತು ಬೆಳಿಗ್ಗೆ ರೀಚ್ ಆಗಿದ್ದೀನಿ. ಇವತ್ತು ನಾವು ಅಂದರೆ ನನ್ನ ಕಸಿನ್ಗೆ ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಒಂದು ಕಾರನ್ನು ಹುಡುಕ್ಲಿಕ್ಕೆ ಬಂದಿದೆ. ಅಂದರೆ ಕಾರು ಆಲ್ರೆಡಿ ಪರ್ಚೇಸ್ ಆಗಿತ್ತು. ಅವ್ರು ಮಾತನಾಡಿ, ಅಂದರೆ ಕಸಿನ್ ಅವನು ಗಲ್ಫಲ್ಲಿರೋದು, ಅವನ ಭಾವ ಇಲ್ಲಿರುವಂಥದ್ದು, ಅಂದರೆ ಅವನು ಸುಪ್ರೀಂ ಕೋರ್ಟಲ್ಲಿ ಲಾಯರ್ ಆಗಿರೋ. ಹಾಗೆ ನಾನು ಇವತ್ತು ಬಂದಿರುವಂಥ ಅವರ ರೂಮ್ಗೇನೆ ಅಲ್ಲಿ ಬಂದು ಇವತ್ತು ನಾವೊಂದು ಕ್ರೇಟಾ ಕಾರನ್ನು ಪರ್ಚೇಸ್ ಮಾಡಿ ಆಯಿತು. ಅಂದರೆ ಇದಕ್ಕೆ ಇದು ಪೆಟ್ರೋಲ್ ಗಾಡಿ, 7.5 ಲಕ್ಷ ರೂಪಾಯಿ ಇಲ್ಲಿ ಕೊಟ್ಟಾಗಿದೆ ಆಲ್ರೆಡಿ. ಅಂದರೆ ನನ್ನ ಲೆಕ್ಕದಲ್ಲಿ ರೇಟ್ ಸ್ವಲ್ಪ ಜಾಸ್ತಿ ಆಯಿತು ಕೊಟ್ಟಿರುವಂಥದ್ದು. ಆದರೆ ಟಾಪ್ ಎಂಡ್ ವೇರಿಯಂಟ್ ಇದು. ಕ್ರೇಟಾದಲ್ಲಿ 2018 ಡಿಸೆಂಬರ್ ವೆಹಿಕಲ್ ಇದು. ಅದರಲ್ಲಿ ಸುಮಾರು 72,000 ಕಿಲೋಮೀಟ್ರ್ ಓಡಿರುವಂಥದ್ದು, ಒರಿಜಿನಲ್ ರನ್ನಿಂಗ್ ಇರುವಂಥದ್ದು. ಆದ ಕಾರಣ ಇವರಿಗೆ ಗಾಡಿ ಎಲ್ಲ ಇಷ್ಟ ಆಗೋಗಿತ್ತು. ಈ ಗಾಡಿನ ಅಂದರೆ ಮೊದಲೇ ನೋಡಿದರು, ಬಟ್ ನಾವು ಬರಲಿಕ್ಕೆ ಅಂತ ಉದ್ದೇಶದಿಂದ ವೆಯ್ಟ್ ಮಾಡಿದರು. ಇದನ್ನು ನೋಡಿಬಿಟ್ಟು 10 ದಿನ ಕಳೆದಾಗಿತ್ತು. ಹಾಗೆ ನಾವು ಇವತ್ತು ಈ ಗಾಡಿನ ಪರ್ಚೇಸ್ ಮಾಡಿದ್ವಿ. ಇಲ್ಲಿ 7 ಲಕ್ಷ ರೂಪಾಯಿ ಟ್ರಾನ್ಸ್ಫರ್, 7,50,000 ರೂಪಾಯಿ, ಅಂದರೆ 50,000 ಅಡ್ವಾನ್ಸ್ ಕೊಟ್ಟಿದ್ದರು, 7 ಲಕ್ಷ ಇವತ್ತು ಟ್ರಾನ್ಸ್ಫರ್ ಮಾಡಿರೋದು. ಹಾಗೆ 7.5 ಲಕ್ಷ ರೂಪಾಯಿಗೆ ಈ ಗಾಡಿನ ಪರ್ಚೇಸ್ ಮಾಡಿದ್ರು. ಇನ್ನು ಈ ಗಾಡಿನ ನಾವು ಊರಿಗೆ ತೊಗೊಂಡು ಹೋಗಬೇಕು. ಹೋಗುವಾಗ ಈ ಗಾಡೀಲಿ ನಾವು ಊರಿಗೆ ಹೋಗುವಂಥದ್ದು. ಇನ್ನು ಬೇರೆ ಗಾಡಿಗೆ ಹುಡುಕ್ಲಿಕ್ಕಿದೆ. ಹಲವಾರು ಗಾಡಿಯ ಬಗ್ಗೆ ಬೇರೆ ಬೇರೆ ಗಾಡಿ ಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಮೆಸೇಜ್ ಕೂಡ ಮಾಡಿದರು. ಇವತ್ತು ಕರೋಲ್ ಬಾಗಲ್ಲಿ ಮಂಡೇ ಆದ ಕಾರಣ ಕ್ಲೋಸ್ ಇದೆ, ಮಾರ್ಕೆಟ್ ಕ್ಲೋಸ್ ಇದೆ. ಬಟ್ ಇವತ್ತು ಬೇರೆ ವಿಡಿಯೋ ಮಾಡ್ತೀನಿ. ಅಲ್ಲಿ ಬೇರೆ ಒಂದು ಗಾಡ್ ಬೂಸ್ಟರ್ ಅಂತ ಹೇಳುವಂಥ ಒಂದು ಪ್ರಾಡಕ್ಟ್ನ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಆ ಪ್ರಾಡಕ್ಟ್ ಯಾಕೆ ನಮ್ಮ ಗಾಡಿಗೆ ಹಾಕಬೇಕು, ಏನು ಲಾಭ ಇದೆ ಅಂತ ಹೇಳೋದನ್ನೆಲ್ಲ ಅದರಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬಟ್ ಈ ಗಾಡಿ ಹೇಗಿದೆ ಎಲ್ಲ ವಿಚಾರಗಳನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನೀವೇನಾದರೂ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಮುಂದುವರಿಸ್ಕೊಂಡು ಹೋಗೋಣ. ಇದು ನೋಡಿ, ನಾವು ತಗೊಂಡಿರುವಂತಹ ಕ್ರೇಟಾ ವೆಹಿಕಲ್ ಇದು. ಈ ವೆಹಿಕಲ್ನ ನಾವು 7.5 ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿರುವಂಥದ್ದು. ಇದಂದರೆ SX model ಇದು. ಈ ಒಂದು ಕ್ರೇಟಾದಲ್ಲಿ SX model ಇದು. ಇದರಲ್ಲಿ ನಿಮಗೆ ಆಲ್ಮೋಸ್ಟ್ ಟಾಪ್ ಎಂಡ್ ವೇರಿಯಂಟ್ ಅಂತಲೇ ಬರ್ತಾ ಇದೆ. ಇದರಲ್ಲಿ ನಿಮಗೆ ಸನ್ರೂಫ್ ಕೂಡ ಇದೆ, ಕ್ರೂಸ್ ಕಂಟ್ರೋಲಿಂದ ಹಿಡಿದು ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ಇನ್ನು ಈ ಒಂದು ಮ್ಯಾಗ್ ನೋಡಿ, ಇದು ಎಕ್ಸ್ಟ್ರಾ ಫಿಟ್ ಮಾಡಿರುವಂಥದ್ದು. ಇದು ಕಂಪನಿ ಮ್ಯಾಗ್ ಅಲ್ಲ. ಕಂಪನಿ ಮ್ಯಾಗಲ್ಲಿ ನಿಮಗೆ ಈ ರೀತಿ ಬರೋದಲ್ಲ, ಕಂಪನಿ ಮ್ಯಾಗ್ ಬೇರೆ ಟೈಪಲ್ಲಿ ಬರುತ್ತೆ. ಬಟ್ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರುವಂಥದ್ದು. ಇದನ್ನು ನಾವಿವಾಗ ಪರ್ಚೇಸ್ ಮಾಡಿ ಆಯಿತು. ಇನ್ನು ಈ ಗಾಡಿಗೆ ಸ್ವಲ್ಪ ಆಕ್ಸೆಸರೀಸ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸೋಕಿದೆ. ಬಾಡಿ ಡೆಂಟ್ ಅಂತ ಹೇಳಿದರೆ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದೆ. ಇದು ನೋಡಿ, ಇದು ಸ್ವಲ್ಪ ಸ್ಕ್ರ್ಯಾಚ್ ಆಗಿತ್ತು. ಇಲ್ಲಿ ಸ್ವಲ್ಪ ಸ್ಕ್ರ್ಯಾಚ್ ಇದೆ, ಇಲ್ಲಿ ಸ್ವಲ್ಪ ಪೇಂಟ್ ಟಚ್ ಮಾಡಿದ್ದಾರೆ, ಅದು ಗೊತ್ತಾಗೋದಿಲ್ಲ ಸಣ್ಣಾಗಿ, ಬಟ್ ಇಷ್ಟೊಂದು ಆಗಿದೆ. ಬಟ್ ಇಲ್ಲಿ ನೋಡಿ, ಇದು ಸೀಟಲ್ಲಿ ನೋಡ್ಬೇಕಂದ್ರೆ ಚೆನ್ನಾಗೇ ಇದೆ. ಇದು ನೋಡಿ, ಗಾಡಿ ಇಂಟೀರಿಯರ್ ಕೂಡ ನೀಟಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ಕಿಲೋಮೀಟ್ರ್ ಕೂಡ ಹಾಗೇನೆ, ಕಿಲೋಮೀಟ್ರ್ 72,600 ಕಿಲೋಮೀಟ್ರ್ ಓಡಿರುವಂಥದ್ದು. ಇದೆಲ್ಲ ಟಾಪ್ ಎಂಡ್ ಆದ ಕಾರಣ ನಿಮಗೆ ಫುಲ್ಲಿ ಲೋಡ್ ಇದು. ಇದು ನೋಡಿ, ಕ್ರೂಸ್ ಕಂಟ್ರೋಲ್ ಕೂಡ ಇದೆ, ಸ್ಟೇರಿಂಗಲ್ಲಿ ಎಲ್ಲ ಬಟನ್ ಕೂಡ ಇದು ಇದೆ.
ಚೆನ್ನಾಗೇ ಇದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ನನಗಂತೂ ಗಾಡಿ ಇಷ್ಟ ಆಗೋಯಿತು. ಈ ಗಾಡಿ ಕಂಪೇರ್ ಮಾಡಬೇಕಂದ್ರೆ ಉಳಿದ ಗಾಡಿಗಳನ್ನು ಕಂಪೇರ್ ಮಾಡಬೇಕಂದ್ರೆ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಕೂಡ ಇದೆ. ಆಂಬಿಯೆಂಟ್ ಲೈಟ್ ಎಕ್ಸ್ಟ್ರಾ ಹಾಕ್ಸಿದ್ದಾರೆ ಅವರು ಆಲ್ರೆಡಿ. ಇದೆಲ್ಲ ಇರಬೇಕಂದ್ರೆ ಚೆನ್ನಾಗೇ ಇದೆ. ಇದರಲ್ಲೇನೋ ಇದೆಲ್ಲ ಕಂಪನಿ ಫಿಟೆಡ್ ಸ್ಟೀರಿಯೋ ಇರುವಂಥದ್ದು. ಬಟ್ ನಾವು ಇದಕ್ಕೆ 360 ಒಂದು ಫಿಟ್ ಮಾಡಬೇಕಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅವನು ಗಲ್ಫ್ಲಿರೋ ಕಾರಣ ಅವನು ಹೇಳ್ದ ಅದನ್ನು 360 ಫಿಟ್ ಮಾಡಿಸ್ಕೊಂಡೆ ಊರಿಗೆ ಹೋದರೆ ಸಾಕು ಅಂತ ಹೇಳೋದನ್ನು. ಇನ್ನು ಅದನ್ನು 360 ಕೂಡ ಫಿಟ್ ಮಾಡುವಂಥ ಪ್ಲ್ಯಾನ್ ಇದೆ. ಎಲ್ಲ ನಿಮಗೆ ಆಟೋ ಕ್ಲೈಮೇಟ್ AC ಇರೋವಂಥದ್ದು. ನಿಮಗೆ ಆಲ್ಮೋಸ್ಟ್ ಏನೆಲ್ಲ ಫೀಚರ್ಸ್ ಬೇಕೋ ಎಲ್ಲ ಫೀಚರ್ಸ್ ಕೂಡ ಇದರಲ್ಲಿದೆ. ಬಟ್ ನನ್ನ ಲೆಕ್ಕದಲ್ಲಿ ಇದಕ್ಕೆ ರೇಟ್ ಸ್ವಲ್ಪ ಜಾಸ್ತಿ ಅಂತ ಅನಿಸ್ತು. ಇದು ನೋಡಿ, ನೈಟ್ ವ್ಯೂ ಮಿರರ್ ಇದೆ, ನಿಮಗೆ ಸನ್ ರೂಫ್ ಇದೆ, ಎಲ್ಲ ಚೆನ್ನಾಗೇ ಇದೆ. ಬಟ್ ನನ್ನ ಲೆಕ್ಕದಲ್ಲಿ ಇದಕ್ಕೆ ಪ್ರೈಸ್ ಕಂಪೇರ್ ಮಾಡಬೇಕಂದ್ರೆ ಸ್ವಲ್ಪ ಹೆವಿ ಅಂತ ಅನಿಸ್ತು. ಬಟ್ ಅವರಿಗೆ ಓಕೆ ಅಂತ ಹೇಳಿದ್ಮೇಲೆ ಮತ್ತೆ ನಾವು ಅದನ್ನೇನು ಮಾತನಾಡೋಕ್ಕಾಗಲ್ಲ. ಅವರು ಹಲವು ಗಾಡಿಗಳನ್ನು ಲಾಸ್ಟ್ ಟೈಮ್ ಕೂಡ ಹುಡುಕಿದ್ರು. ಬಟ್ ಹುಡುಕಿದಾಗ ರೇಟ್ ಕಂಪೇರ್ ಮಾಡಬೇಕಂದ್ರೆ ತುಂಬ ಅಂದರೆ ತುಂಬ ಹೆವಿ ಹೇಳ್ತಾ ಇದ್ರು. 2019 ಮಾಡೆಲ್ ಒಂದು ಗಾಡಿ ನಾವು ಊರಲ್ಲಿ ನೋಡಿದ್ವಿ, ಡೀಸೆಲ್ ಗಾಡಿ, ಬೇಸ್ ಮಾಡೆಲ್ಗೆ ಅವರು 11.5 ಲಕ್ಷ ರೂಪಾಯಿ ಫೈನಲ್ ಹೇಳಿದ್ರು ಲಾಸ್ಟ್ ವೀಕಲ್ಲಿ. ಅದಕ್ಕಾಗಿ ಅದಕ್ಕಿಂತ ಇದು ಓಕೆ ಅಂತ ಅನಿಸ್ತು ಅವನಿಗೆ. ಇದು 2018 ಲಾಸ್ಟ್ ಆದರೂ ಟಾಪ್ ಎಂಡ್ ವೇರಿಯಂಟು. ಅವನಿಗೆ ಈ ಮಾಡೆಲ್ ಇಷ್ಟ ಆಗೋಯಿತು, ಅದಕ್ಕಾಗಿ ಈ ಗಾಡಿನ ಪರ್ಚೇಸ್ ಮಾಡಿದ್ವಿ. ಎವರೇಜ್ 15 ಕಿಲೋಮೀಟರ್ ಮೈಲೇಜ್ ಕೂಡ ತೋರಿಸ್ತಾ ಇದೆ. ಬಟ್ ಅವನಿಗೆ ರೇರ್ ಆಗಿ ಯೂಸ್ ಮಾಡೋ ಕಾರಣ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ. ನನ್ನ ಲೆಕ್ಕದಲ್ಲಂತೂ ನನಗಂತೂ ಖುಷಿಯಾಗೋಯಿತು ಗಾಡಿ ಬಗ್ಗೆ. ಗಾಡಿ ಬಗ್ಗೆ ಏನೋ ಹೇಳಲಿಕ್ಕೆ ಏನಿಲ್ಲ, ಗಾಡಿ ಚೆನ್ನಾಗೇ ಇದೆ. ನೀವು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಯಾಕಂದರೆ ಕೆಲವರಿಗೆ ಕೆಲವು ಇದರಲ್ಲಿ ರೇಟ್ ತುಂಬಾ ಹೆವಿ ಅಂತ ಅನಿಸ್ಬೋದು ಇದು ಕೊಟ್ಟಿರೋದು. ಬಟ್ ನನ್ನ ಲೆಕ್ಕದಲ್ಲಿ ಇದಕ್ಕೆ ಒಂದು 6.5 ಲಕ್ಷ ರೂಪಾಯಿ ಚೆನ್ನಾಗಿರೋ ರೇಟ್ ಅಂತ ಅನಿಸ್ತಾ ಇದೆ. ಬಟ್ ಕೆಲವರ ಟೇಸ್ಟು, ಅವರು ಅಂದರೆ ಗಾಡಿ ಹುಡುಕಿದವರಿಗೆ ಅದರ ಕಷ್ಟ ಗೊತ್ತು. ಕೆಲವೊಬ್ಬರಿಗೆ ಗಾಡಿ ಇಷ್ಟ ಆಗಿರೋದಿಲ್ಲ, ಚೆನ್ನಾಗಿರೋದಿಲ್ಲ ಅಂತ ಹೇಳುವಂಥ ಆ ಒಂದು ಫೀಲ್ ಇದ್ದೇ ಇರುತ್ತೆ. ಅಂಥವರಿಗಾಗಿ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ಇದನ್ನು ಕಂಪೇರ್ ಮಾಡಬೇಕಂದ್ರೆ ಚೆನ್ನಾಗಿರೋ ಗಾಡಿ ಅಂತಲೇ ಹೇಳ್ಬೋದು. ನಮಗೆ ಇಷ್ಟ ಆದರೆ ಮತ್ತೊಂದು 10-20 ಸಾವಿರ ವಿಚಾರದಲ್ಲಿ ನಾವು ಯಾವತ್ತೂ ಚರ್ಚೆ ಮಾಡಬಾರ್ದು, ನನ್ನ ಒಪಿನಿಯನ್ ಅದು. ನಿಮ್ಮ ಅಭಿಪ್ರಾಯ ಏನಂತ ಹೇಳೋದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಇಲ್ಲಿ ಈ ಕಾರನ್ನು ಪರ್ಚೇಸ್ ಮಾಡಿ ಆದಮೇಲೆ ಈ ಗಾಡಿನ ನಾವು ಇವತ್ತಂದರೆ ಕರೋಲ್ಬಾಗಲ್ಲಿ ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸೋಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನಾನು ಇದನ್ನು ನಾಳೆ ಕರೋಲ್ಬಾಗಿಗೆ ತೊಗೊಂಡು ಹೋಗುವಂಥದ್ದು. ಇವತ್ತು ನಾನು ಕರೋಲ್ಬಾಗಿಗೆ ಹೋಗ್ತೀನಿ, ಅಂದರೆ ಬೇರೆ ಒಂದು ಪ್ರಾಡಕ್ಟ್ನ ಬಗ್ಗೆ ವೀಡಿಯೋ ಮಾಡ್ತೀನಿ. ಅಲ್ಲಿ ಆ ವೀಡಿಯೋನ ಮಾಡಿಕೊಂಡು ನಿಮ್ಗೇನಾದರೂ ಆ ರೀತಿಯ ಪ್ರಾಡಕ್ಟ್ ಬೇಕಂತ ಹೇಳಿದ್ರು ನನ್ನ ಕಾಂಟ್ಯಾಕ್ಟ್ ಆದರೆ ಸಾಕು, ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಇನ್ನು ಹಲವರು ಹಲವು ರೀತಿಯ ಗಾಡಿಗಳ ಬಗ್ಗೆ ಎನ್ಕ್ವೈರಿ ಮಾಡಿದರು, ಕೆಲವು ರೀತಿಯ ಗಾಡಿಗಳ ಬಗ್ಗೆ ಕೇಳಿದರು, ಆ ಗಾಡಿ ಬೇಕು ಈ ಗಾಡಿ ಬೇಕು ಅಂತ ಹೇಳೋದನ್ನು. ಬಟ್ ನಾನು ಏನಿದ್ರು ಪರ್ಸನಲ್ ಆಗಿ ನಮಗೆ ಎಲ್ರಿಗೂ ರೆಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯ ಆಗೋದ ಕಾರಣ ನಾನು ಏನಿದ್ರು ಇವತ್ತು ಅದನ್ನು, ಇವತ್ತಲ್ಲ ನಾಳೆಯಿಂದ ಅದನ್ನು ವೀಡಿಯೋ ಮಾಡ್ತೀನಿ. ನಿಮಗೆ ಬೇರೆ ಬೇರೆ ಕಾರಿನ ಬಗ್ಗೆ ಸಪ್ರೇಟ್ ಸಪ್ರೇಟ್ ವೀಡಿಯೋ ಮಾಡಿಕೊಂಡು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನೀವೇನಾದರೂ ಗಾಡಿ ಬೇಕಂದರೆ ನೇರವಾಗಿ ನಿಮಗೂ ಬರ್ಬೋದು. ನಾವು ಈ ಹಿಂದಿನ ವೀಡಿಯೋದಲ್ಲಿ ಕೂಡ ಹೇಳಿದ್ವಿ, ನಿಮಗೇನು ನೇರವಾಗಿ ಬರ್ಬೋದು. ಅಲ್ಲ ನಿಮಗೆ ಗಾಡಿ ನೋಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲಿ ಮಾತನಾಡೋಕ್ಕೆ ಕಷ್ಟ ಆಗುತ್ತೆ, ಬಾರ್ಗೇನ್ ಮಾಡೋಕ್ಕೆ ಆಗಲ್ಲ, ಆ ರೀತಿ ಏನಾದರೂ ವಿಚಾರಗಳಿದ್ರೆ ನಮ್ಮ ಕಡೆಯಿಂದ ಬೇಕಂದ್ರೆ ಜನ ಬೇಕಂದ್ರೆ ಕಳಿಸ್ಕೊಡ್ತೀವಿ. ನಾವು ಅದರಲ್ಲಿ ಹಲವರು ಕೇಳಿದರು ಎಷ್ಟು ತಗೋತೀವಿ ನೀವು ಅಂತ. ನಾನು ಹೇಳುವಂಥದ್ದು, ನಾವು ಓಪನ್ ಆಗಿ ಹೇಳ್ತೀವಿ 15,000 ರೂಪಾಯಿ ನಾವು ತಗೋತೀವಿ ಇಲ್ಲಿ. ಯಾಕಂದರೆ ನಾವು ನಮ್ಮ ಕೆಲಸವನ್ನೆಲ್ಲ ಬಿಟ್ಟು ಬರುವಂಥದ್ದು. ಒಂದು ಗಾಡಿ ನಾವು ನಿಮಗೆ ರೆಡಿ ಮಾಡ್ಕೊಡ್ಬೇಕಂದ್ರೆ ಅಂದರೆ ನಾವು ಚೆನ್ನಾಗಿರೋ ಗಾಡಿನ ಹುಡುಕೊಡ್ತೀವಿ.
ಈ ಹಿಂದಿನ ವಿಡಿಯೋದಲ್ಲಿ ಅಮೌಂಟ್ ಹೇಳಿರಲಿಲ್ಲ, ಬಟ್ ಇವತ್ತು ಹೇಳ್ತಾ ಇದ್ದೀನಿ. ಹಲವರು ನಿಮ್ಗೆ ಎಷ್ಟು ಕೊಡಬೇಕು ಆ ರೀತಿ ಎಲ್ಲ ಕೆಲವು ಗೊಂದಲಗಳು ಇದ್ವು, ಎಲ್ರಿಗೂ ನಾನು ಕ್ಲಿಯರ್ ಮಾಡ್ತೀನಿ. 15,000 ರೂಪಾಯಿ ನಾವು ತಗೋತೀವಿ. ನಾವು ತಗೊಳ್ಳೋದು ಅಂತ ಹೇಳಿದ್ರೆ, ನಾವು ಇವಾಗ ನಮ್ಮ ಸ್ವಂತಕ್ಕೆ ನಾವು ಯಾವ ರೀತಿ ಗಾಡಿ ಹುಡುಕ್ತೀವೋ ಅದೇ ರೀತಿ ನಿಮಗೆ ಚೆನ್ನಾಗಿರೋ ಗಾಡಿನ ಹುಡುಕ್ ಕೊಡ್ತೀವಿ. ನಾವು ಅದರಲ್ಲಿ ಚೆನ್ನಾಗಿರೋ ಗಾಡಿ ಇದ್ರೆ ಮಾತ್ರ ನಾವು ನಿಮಗೆ ಹುಡುಕೊಡುವಂಥದ್ದು, ಇಲ್ಲಾಂದ್ರೆ ನಾವು ಗಾಡಿ ನಿಮಗೆ ರೆಫರ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ಯಾಕಂದ್ರೆ ನಾವು ಇಲ್ಲಿಂದ ನಮ್ಮನ್ನು ನಂಬ್ಕೊಂಡು ನೀವು ಬಂದಿರ್ತೀರ, ಆದ ಕಾರಣ ನಮ್ಮನ್ನು ನಂಬಿದ ಮೇಲೆ ನಾವು ಅದಕ್ಕಿರುವಂತಹ ನಂಬಿಕೆಯನ್ನು ಉಳಿಸ್ಕೊಳ್ಳೇಬೇಕಾಗತ್ತೆ. ಜೊತೆಗೆ ನಾವು ನಿಮಗೆ ತೆಗೆದುಕೊಟ್ಟಿರುವಂತಹ ಚೆನ್ನಾಗಿರೋ ಗಾಡಿನ ನಾವು ಯೂಟ್ಯೂಬಲ್ಲಿ ವಿಡಿಯೋ ಕೂಡ ಮಾಡಿ ಹಾಕ್ತೀವಿ. ವಿಡಿಯೋ ಮಾಡಿದ ಕಾರಣ ನಮಗೂ ಕೂಡ ನಮ್ಮ ಮಾರ್ಕೆಟ್ ಕೂಡ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ನಾವು ಚೆನ್ನಾಗಿರೋ ಗಾಡಿ ಕೊಟ್ಟರೆ ಮಾತ್ರ ಆ ಒಂದು ಇದನ್ನು ನಮಗೆ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುವಂಥದ್ದು. ನಾವೆಲ್ಲಾದರೂ ಗಾಡಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಮತ್ತೆ ನಮ್ಗೆ ಅದೊಂಥರ ರಿಮಾರ್ಕ್ ಆಗುತ್ತೆ. ಅದಕ್ಕಾಗಿ ಚೆನ್ನಾಗಿರೋ ಗಾಡಿ ಇದ್ರೆ ಮಾತ್ರ ನಾವು ನಿಮಗೆ ತೆಗೆಸ್ಕೊಡ್ತೀವಿ. ನೀವೇನಾದರೂ ಗಾಡಿ ಬೇಕಂದರೆ ನಮ್ಮನ್ನು ನೇರವಾಗಿ ಕಾಂಟ್ಯಾಕ್ಟ್ ಆಗ್ಬೋದು. ಆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೆಳಗಡೆ ಕೊಟ್ಟಿರ್ತೀನಿ. ಬಟ್ ಕಾಲ್ ಮಾಡಲಿಕ್ಕೆ ಟ್ರೈ ಮಾಡಬೇಡಿ, ಏನಿದ್ರು ವಾಟ್ಸಪ್ಪಲ್ಲಿ ನೀವು ಕಾಲ್ ಮಾಡುವಂಥ ಸಂದರ್ಭ ಬಂದರೆ ನಾವು ಮತ್ತೆ ನಿಮಗೆ ನಂಬರ್ ಕೊಡ್ತೀವಿ, ಆ ನಂಬರಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಆಗ್ಬೋದು. ಯಾಕಂದರೆ ಹಲವರದು ಹಲವು ಆರೋಪಗಳಿದ್ವು, ಕಾಲ್ ತೆಗಿತಾ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರೆ. ಬಟ್ ನಮಗೆ ಎಲ್ರಿಗೂ ಕಾಲಲ್ಲಿ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಕೆಲವೊಂದು ಸಂದರ್ಭಗಳಲ್ಲಿ. ಯಾಕಂದರೆ ನಿನ್ನೆ ಒಂದು ದಿವಸ ನೀವು ನಾವು ಡೆಲ್ಲಿಗೆ ಹೊರಟು ಬಂದ ಮೇಲೆ ನಾನು ಒಂದು ವೀಡಿಯೋ ಹಾಕಿದ್ದಕ್ಕೆ ನನಗೆ ಸಾಧಾರಣ ಒಂದು 30ರಿಂದ 40ರಷ್ಟು ಮೆಸೇಜಸ್ ಇತ್ತು ವಾಟ್ಸಪ್ಪಲ್ಲಿ. ಆದರೆ ಕಾಲ್ ಆದರೆ ಎಷ್ಟು ಜನರ ಜೊತೆ ಮಾತನಾಡಬೇಕು ನೀವೇ ಜಸ್ಟ್ ಥಿಂಕ್ ಮಾಡ್ಕೊಳ್ಳಿ. ಅದಕ್ಕಾಗಿ ಬೇರೆ ಏನು ಭಾವಿಸಬೇಡಿ. ನಿಮ್ಗೇನಾದರೂ ಗಾಡಿ ಬೇಕಂದರೆ ಯಾವ ಗಾಡಿ ಬೇಕು ಅಂತ ಹೇಳೋದನ್ನು ಕಮೆಂಟ್ ಮಾಡಿ. ಕಮೆಂಟ್ಗಿಂತನೂ ನೀವು ನೇರವಾಗಿ ವಾಟ್ಸಪ್ ಮೂಲಕ ನಮಗೆ ಮೆಸೇಜ್ ಮಾಡಿ. ನಾನು ಆಲ್ಮೋಸ್ಟ್ ನಿಮಗೆ ಬೇಕಾಗಿರುವಂಥ ಗಾಡಿನ ಬೇರೆ ಬೇರೆ ಡೀಲರ್ಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡಲಿಕ್ಕೆ ಟ್ರೈ ನನ್ನ ಕಡೆಯಿಂದ ಪ್ರಯತ್ನ ಮಾಡ್ತೀನಿ ಅಂತ ಹೇಳುವಂಥ ಒಂದು ಮಾತನ್ನು ಹೇಳ್ತಾ ಈ ವಿಡಿಯೋನ ಇಂದಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.